ಬಳಿ ಬಳಿರೆ ನಾರಸಿಂಹ ಮಹಾಸಿಂಹ, ಬಳಿ ಬಳಿರೆ ನಾರಸಿಂಹ ಮಹಾಸಿಂಹ, ಮಲ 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 ತವರ ವೈರಿ ಉರಿ ಮಾರಿ, ಮಲ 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 ತವರ ವೈರಿ ಉರಿ ಮಾರಿ, ಬಳಿ ಬಳಿರೆ ನಾರಸಿಂಹ ಮಹಾಸಿಂಹ, ಬಳಿ ಬಳಿರೆ ನಾರಸಿಂಹ ಮಹಾಸಿಂಹ. ನಗ ನಗ ನಗಗಳಲ್ಲಾಡೆ ಚತುರ್ದಶ ಜಗ ಜಗ ಜಗವೆಲ್ಲ ಕಂಪಿಸಿ ಕೆಂಪಾಗೆ, ಹಗೆ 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 ಬಲವ ದಶಗೆಡೆಸಿ ರೋಷಗಿಡಿ ಉಗು ಉಗು ಉಗುಳುತ್ತ ಬಂದ ನರಸಿಂಹ, ಬಳಿ ಬಳಿರೆ ನಾರಸಿಂಹ ಮಹಾಸಿಂಹ, ಬಳಿ ಬಳಿರೆ ನಾರಸಿಂಹ ಮಹಾಸಿಂಹ.
ಆನಂದಂ ಪ್ರಯಂತಿ ವಿಸಂವಿಶಂತೀತಿ ಸೈಷಾ ಭಾರ್ಗವೀ ವಾರುಣೀ ವಿದ್ಯಾ ಪರಮೇ ವ್ಯೋಮನ್ ಪ್ರತಿಷ್ಠಿತಾ ಏವಂ ವೇದ ಪ್ರತಿಷ್ಠತಿ ಅನ್ನವಾನನ್ನಾದೋ ಭವತಿ ಮಹಾನ್ ಪಶುಭಿರ್ವರ್ಚಸೇನ ಮಹಾನ್ ಕೀರ್ತ್ಯಾ ಮಾಯುಷ್ಯಮಾರೋಗ್ಯಮಾವಿದಾಶೋಭಾಮಾನಂ ಮಹೀಯತೆ ಧಾನ್ಯಂ ಧನಂ ಪಶುಂ ಬಹುಪುತ್ರಲಾಭಂ ಶತಸಂವತ್ಸರಂ ದೀರ್ಘಮಾಯುಃ.
ನರಸಿಂಹ ದೇವಸ್ಥಾನದಲ್ಲಿ ಏನು ನಮ್ಮ ಗಾಯತ್ರಿ ಜ- ಜಪ ಮತ್ತು ಮಹಾ ರುದ್ರ ಹೋಮದ ಅತ್ಯಂತ ಪವಿತ್ರ ಗಳಿಗೆಯಲ್ಲಿ ಸೇರಿದಂಥ ಎಲ್ಲ ನಮ್ಮ ಬ್ರಾಹ್ಮಣ ಸಮಾಜದ ಎಲ್ಲ ಪೂಜ್ಯ ಹಿರಿಯರಿಗೆ, ತಾಯಂದಿರಿಗೆ, ಹಿರಿಯರಿಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ನಾವು ಮಾಡ್ತಿರುವಂಥದ್ದು ವಿಶ್ವದ ಶಾಂತಿಗಾಗಿ, ಸನಾತನ ಹಿಂದೂ ಧರ್ಮದ ರಕ್ಷಣೆಗಾಗಿ, ನಮ್ಮ ದೇಶದ ಸೈನಿಕರ ಒಂದು ಸ್ಥೈರ್ಯವನ್ನ ಹೆಚ್ಚಿಸಲಿಕ್ಕಾಗಿ ಮತ್ತು ನಮ್ಮ ದೇಶ ಸುರಕ್ಷಿತವಾಗಿ ಇವತ್ತು ಯಾವ ರೀತಿ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆಗಲಿಕ್ಕೆ ಕಾರಣ ಆಯಿತು, ಇವತ್ತು ಮಹಾಕುಂಭ ಸಹ ಒಂದು ಇಡೀ ಜಗತ್ತಿನ ವಿಸ್ಮಯ ರೀತಿಯಲ್ಲಿ ಇವತ್ತು ಸುಮಾರು ಐವತ್ತೈದು ಕೋಟಿ ಜನ ಆ ಒಂದು ಪುಣ್ಯ ಸ್ನಾನ ಮಾಡೋಕ್ಕೆ ಅವಕಾಶ ಸಿಕ್ತು. ಇದಕ್ಕೆಲ್ಲ ಕಾರಣ ನಿಮ್ಮೆಲ್ಲರ ಇಂತಹ ಹೋಮ ಯಾಗಾದಿಗಳ ಮೂಲಕ ನಮ್ಮ ದೇಶದಲ್ಲಿ ಶಾಂತಿ, ನೆಮ್ಮದಿ, ನಮ್ಮ ಸನಾತನ ಧರ್ಮ ರಕ್ಷಣೆ ಆಗ್ಬೇಕು, ಭವಿಷ್ಯದಲ್ಲಿ ಭಾರತ ಹಿಂದೂ ರಾಷ್ಟ್ರ ಆಗ್ಬೇಕು ಅನ್ನುವಂಥ ಒಂದು ಭರವಸೆ.